ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 4ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಲಂಕೆಯನ್ನು ದೂರದಿಂದಲೇ ನೋಡುತ್ತಾ ಹನುಮಂತನು ಅದರ ವೈಭವವನ್ನು ಕಂಡು ಅತ್ಯಾಶ್ಚರ್ಯಭರಿತನಾಗಿ ಇಂತಹ ನಗರಿಯನ್ನು ಪ್ರವೇಶಿಸಲು ಸಾಧ್ಯವೇ ಎಂದು ಆಲೋಚಿಸುತ್ತಲೇ ಆ ನಗರದ ಪ್ರವೇಶ ದ್ವಾರಕ್ಕೆ ಬಂದು ಅದರೊಳಗೆ ಪ್ರವೇಶಿಸುವ ಸನ್ನದ್ಧತೆಯಲ್ಲಿ ಇರುವಾಗಲೇ ಆ ನಗರದ ಅಧಿದೇವತೆಯಾದ ಲಂಕಾಧಿದೇವತೆಯು ಆತನನ್ನು ಎದುರುಗೊಂಡು ಆತನನ್ನು ಎದುರು ವಿಕಾರವಾದ ರೂಪದಿಂದ ಗರ್ಜಿಸಿ, ನಿನ್ನನ್ನು ಈ ನಗರದ ಒಳಕ್ಕೆ ಹೋಗಲು ಬಿಡುವುದಿಲ್ಲವೆಂದು, ಇದು ರಾಕ್ಷಸರಾಜನಾದ ರಾವಣನಿಂದ ಪಾಲಿತವಾದ ಲಂಕೆಯೆಂದು ಆಕೆ ಆತನನ್ನು ಹೆದರಿಸಲು ನೋಡುತ್ತಾಳೆ. ಸಾಮಾನ್ಯವಾಗಿ ನಮ್ಮ ಮಕ್ಕಳಾಗಲಿ, ನಮ್ಮ ಮಕ್ಕಳು ಕೂಡ ಅಥವಾ ನಾವೇ ವಿದೇಶಗಳಿಗೆ ಹೋದಾಗ ಅಥವಾ ಬೇರೆ ಯಾವುದೋ ಅದ್ಭುತವಾದ ಬೃಹತ್ ನಗರಿಗೆ ಹೋದಾಗ ಆರಂಭದಲ್ಲಿ ಅಧೈರ್ಯ ನಮ್ಮನ್ನು ಕಾಡುತ್ತದೆ. ಹೇಗೆ ನಾವು ಇಲ್ಲಿ ಬದುಕಿರಲು ಸಾಧ್ಯ ಎಂದು. ಆ ಸಂದರ್ಭದಲ್ಲಿ ನೆನಪಿಸಿಕೊಳ್ಳಿ, ಹನುಮಂತನು ಕೇವಲ ಎಡಗೈಯನ್ನು ಮುಷ್ಟಿಕಟ್ಟಿ ಒಂದು ಸಣ್ಣ ಪ್ರಹಾರವನ್ನು ಮಾಡುತ್ತಾನೆ. ಅಷ್ಟಕ್ಕೆ ಆ ಲಂಕಾಧಿದೇವತೆಯು ಬಿದ್ದು ಹೋಗಿ, ಈ ರೀತಿಯಾಗಿ ನನ್ನ ಮೇಲೆ ಪ್ರಹರಿಸುತ್ತಿರುವುದೇ ಈ ನಗರದ ವಿನಾಶಕ್ಕೆ ಕಾರಣವಾಗಿದೆ. ಈ ನಗರದೊಳಗೆ ನೀನು ಪ್ರವೇಶಿಸಿ ಶುಭಪ್ರದವಾಗಿ ಸೀತಾದೇವಿಯನ್ನು ಹುಡುಕು ಎಂದು ಹೇಳುತ್ತಾಳೆ. ನಮ್ಮ ಬದುಕಿನಲ್ಲೂ ಅಷ್ಟೇ, ಒಂದು ಸಣ್ಣ ಶಕ್ತಿ, ಒಂದು ಸಣ್ಣ ಮುಷ್ಟಿ ಪ್ರಹಾರ ಸಾಕು. ಆ ನಗರದಲ್ಲಿ ನಮಗೆ ಯಾವ ಭಯವೂ ಇಲ್ಲದೆ ಧೈರ್ಯವಾಗಿ ಆ ನಗರದಲ್ಲಿ ನಾವು ಯಾವ ಕಾರ್ಯವನ್ನು ಸಾಧಿಸಬೇಕೆಂದು ಬಂದಿರುವೆವೋ ಆ ಕಾರ್ಯವನ್ನು ಸಾಧಿಸುವುದರಲ್ಲಿ ಕೆಲವರು ತಮ್ಮ ವಿದ್ಯಾಭ್ಯಾಸಕ್ಕಾಗಿ ಹೋಗಿರಬಹುದು, ಕೆಲವರು ಕೆಲಸವನ್ನು ಮಾಡುವ ಸಲುವಾಗಿ ಹೋಗಿರಬಹುದು. ಯಾವ ಕಾರ್ಯವೇ ಆದರೂ ಅದು ಯಶಸ್ವಿಯಾಗುವುದರಲ್ಲಿ ಸಂದೇಹವಿಲ್ಲ. ಆದರೆ ಆರಂಭದ ಆ ಒಂದು ಭಯ ಆತಂಕಗಳೇನಿವೆ ಅದನ್ನು ತೊಡೆದು ಹಾಕಿ ಧೈರ್ಯದಿಂದ ಮುಂದಕ್ಕೆ ಹೆಜ್ಜೆ ಇಡಬೇಕು ಅಷ್ಟೇ. ಸ ನಿರ್ಜಿತ್ಯ ಪುರೀಂ ಶ್ರೇಷ್ಠಾಂ ಲಂಕಾಂ ತಾಂ ಕಾಮರೂಪಿಣೀಂ ವಿಕ್ರಮೇಣ ಮಹಾತೇಜ ಹನುಮಾನ್ ಕಪಿಸತ್ತಮಃ. ಮಹಾ ತೇಜಸ್ವಿಯಾದ, ಮಹಾಸತ್ವನಾದ, ಮಹಾವೀರ್ಯನಾದ ಕಪಿಶ್ರೇಷ್ಠನಾದ ಹನುಮಂತನು ಕಾಮರೂಪಿಣಿಯಾದ ಶ್ರೇಷ್ಠ ರಾಕ್ಷಸಿಯಾದ ಲಂಕೆಯ ಅಧಿದೇವತೆಯನ್ನು ತನ್ನ ಪರಾಕ್ರಮದಿಂದ ಜಯಿಸಿದನು. ಅದ್ವಾರೇಣ ಮಹಾಬಾಹು ಪ್ರಾಕಾರಮಭಿಪಪ್ಲವೇ ನಿಶಿಲಂಕಾಂ ಮಹಾಸತ್ವೋ ವಿಶೇಷ ಕಪಿಕುಂಜರಃ. ಸುಗ್ರೀವನಿಗೆ ಹಿತವನ್ನುಂಟು ಮಾಡುವ ಮಹಾಬಾಹುವಾದ ಆ ಹನುಮಂತನು ಮುಖ್ಯ ದ್ವಾರವನ್ನು ಬಿಟ್ಟು ದ್ವಾರದಿಂದ, ಅಂದರೆ ಕೋಟೆಯನ್ನು ಹಾರಿ ಲಂಕಾನಗರವನ್ನು ಪ್ರವೇಶಿಸಿದನು. ನೆನಪಿರಲಿ, ಆ ಯಾವ ನಗರಿಗೆ ನಾವು ಪ್ರವೇಶಿಸುತ್ತಿರುವೆವೋ ಆ ನಗರಿಯ ಅಭ್ಯುದಯಕ್ಕಾಗಿಯೇ ನಾವು ಕೆಲಸವನ್ನು ಮಾಡುವಂತಹವರಾಗಿದ್ದರೆ ಆ ನಗರವು ನಮಗೂ ಪರಮಪ್ರಿಯವಾಗಿ ನಾವು ಅಲ್ಲೇ ನೆಲೆಸುವ ಇಚ್ಛೆಯನ್ನೇನಾದರೂ ಇಟ್ಟುಕೊಂಡಿದ್ದರೆ ಅದರ ಮುಖ್ಯ ದ್ವಾರದಿಂದ ಒಳಗೆ ಪ್ರವೇಶಿಸುವುದು ಶುಭ ಲಕ್ಷಣವಾಗಿರುತ್ತದೆ. ಆದರೆ ಹನುಮಂತನು ಇಲ್ಲಿ ಬರುತ್ತಿರುವುದು ಕೇವಲ ಸೀತೆಯನ್ನು ನೋಡುವುದಕ್ಕಷ್ಟೇ ಅಲ್ಲ, ಮುಂದೊಂದು ದಿನ ರಾವಣ ಪಾಲಿತವಾದ ಆ ಲಂಕಾನಗರಿಗೆ ಕೇಡು ಬಗೆಯುವ ಉದ್ದೇಶದಿಂದ ಲಂಕಾನಗರಿಯನ್ನು ಹಾಳು ಮಾಡಿ ರಾವಣನನ್ನು ರಾಕ್ಷಸರನ್ನು ಸೋಲಿಸಿ ಅಲ್ಲಿಂದ ಸೀತೆಯನ್ನು ಬಿಡಿಸಿಕೊಂಡು ಹೋಗುವುದು ರಾಜನಾದ ಸುಗ್ರೀವನ ಹಾಗೂ ಶ್ರೀರಾಮಚಂದ್ರನ ಇಚ್ಛೆಯೂ ಆಗಿರುತ್ತದೆ. ಆ ಸ್ವಾಮಿ ಕಾರ್ಯಕ್ಕಾಗಿಯೇ ಬಂದಿರುವುದರಿಂದಲೇ ಆತ ಕೋಟೆಯ ಪ್ರಾಕಾರವನ್ನು ಹಾರಿ ಈ ನಗರದ ವಿನಾಶಕ್ಕಾಗಿಯೇ ಆತನು ಒಳಗೆ ಪ್ರವೇಶಿಸುತ್ತಿರುವನು. ಪ್ರವಿಶ್ಯ ನಗರೀಂ ಲಂಕಾಂ ಕಪಿರಾಜಹಿತಂ ಕರಃ ಪ್ರೇಥಪಾದಂ ಸವ್ಯಂಚ ಪಶತ್ರುಣಾಂ ಸತು ಮೂರ್ಧನಿ. ಸತ್ವ ಸಂಪನ್ನನಾದ ಆ ಮಾರುತಿಯು ಲಂಕಾಪಟ್ಟಣವನ್ನು ಪ್ರವೇಶಿಸುವಾಗ ಎಡಗಾಲನ್ನು ಮುಂದಿಟ್ಟನು. ಹಾಗೆಯೇ ಶತ್ರುಗಳ ತಲೆಯನ್ನೇ ಎಡಗಾಲಿನಿಂದ ಮೆಟ್ಟಿದನೋ ಎಂಬಂತೆ ರಾತ್ರಿಯಲ್ಲಿ ನಗರವನ್ನು ಪ್ರವೇಶಿಸಿದನು. ಸಾಮಾನ್ಯವಾಗಿ ಯಾವುದೇ ಶುಭ ಕಾರ್ಯಕ್ಕೆ ಹೊರಟಾಗ ಹೇಗೆ ನಾವು ಎಲ್ಲ ಕೆಲಸಗಳನ್ನು ಬಲಗೈಯಿಂದಲೇ ಮಾಡುತ್ತೇವೋ, ಇಲ್ಲಿ ಎರಡು ಕೈಗಳಲ್ಲಿ ಭೇದವನ್ನು ತೋರುವುದು ಎಂದಲ್ಲ. ಕೆಲವರು ಎಡಗೈಯಿಂದಲೇ ತಮ್ಮ ಕೆಲಸಗಳನ್ನು ಮಾಡಬಹುದೇನೋ, ಆದರೆ ಬಹಳಷ್ಟು ಮಂದಿ ಬಲಗೈಯಿಂದಲೇ ಕೆಲಸಗಳನ್ನು ಮಾಡುವವರಾದ್ದರಿಂದ ಆ ಕಾರಣದಿಂದಾಗಿ ನಮ್ಮ ಕಾರ್ಯವು ಯಶಸ್ವಿಯಾಗಲಿ, ಒಳ್ಳೆಯ ಕೆಲಸವನ್ನು ಈ ನಗರದಲ್ಲಿ ಮಾಡೋಣ, ಅದರಿಂದ ಒಳ್ಳೆಯ ಹೆಸರನ್ನು ಪಡೆಯೋಣ ಎನ್ನುವ ಉದ್ದೇಶದಿಂದ ಅದು ಭವನವೇ ಇರಲಿ ಅಥವಾ ಒಂದು ನಗರವೇ ಇರಲಿ, ದೇಶವೇ ಇರಲಿ, ಬಲಗಾಲನ್ನು ಮುಂದಿಟ್ಟುಕೊಂಡೇ ಪ್ರವೇಶಿಸುವುದು ಶುಭಕರವೆಂದು ಭಾವಿಸಲಾಗುತ್ತದೆ. ಅದು ಅವರವರ ಮನಸ್ಥಿತಿಗೆ ಹೊಂದಿಕೆಯಾಗಿರುತ್ತದೆ. ಹೇಗೆ ಎಲ್ಲ ಕೆಲಸವನ್ನು ಸಾಧಾರಣವಾಗಿಯೇ ಬಲಗೈಯನ್ನು ಚಾಚಿಯೇ ಮಾಡುತ್ತೇವೆಯೋ ಹಾಗೆಯೇ ಕೆಲಸವನ್ನು ಮಾಡುವ ಮುನ್ನ ಬಲಗಾಲನ್ನು ಚಾಚಿ ಮುಂದೆ ನಡೆಯುವುದು ಯೋಗ್ಯವಾಗಿದೆ. ಪ್ರವಿಷ್ಟ ಸತ್ವ. ಆದರೆ ಇಲ್ಲಿ ವಿಶೇಷವಾಗಿ ಹನುಮಂತನು ಶುಭವನ್ನು ಮಾಡಲು ಅಲ್ಲ, ಅಶುಭವನ್ನು ಮಾಡುವ ಉದ್ದೇಶದಿಂದಲೇ, ಅಂದರೆ ನಗರವನ್ನು ವಿನಾಶ ಮಾಡಿ ನಗರದ ಮೇಲೆ ಜಯವನ್ನು ಸಾಧಿಸಿ ರಾಕ್ಷಸರನ್ನು ರಾವಣನನ್ನು ಮೆಟ್ಟಿ ನಿಂತು ಆ ಸೀತೆಯನ್ನು ಬಿಡಿಸಿಕೊಂಡು ಹೋಗುವ ಉದ್ದೇಶದಿಂದ ಬಂದಿರುವ ಕಾರಣದಿಂದಾಗಿಯೇ ಆ ಮನಸ್ಥಿತಿಯನ್ನು ಹೊಂದಿದವನಾಗಿ ತನ್ನ ಮನಸ್ಥಿತಿಗೆ ಅನುಗುಣವಾಗಿ ಅಶುಭವಾದಂತಹ ಎಡಗಾಲನ್ನೇ ಮುಂದಕ್ಕಿಟ್ಟು ಆ ನಗರದಲ್ಲಿ ಪ್ರವೇಶಿಸುತ್ತಾನೆ. ಪ್ರವಿಷ್ಟ ಸತ್ವ ಸಂಪನ್ನೋ ನಿಶಾಯಾಂ ಮಾರುತಾತ್ಮಜಃ ಸಮಹಾಪಥಮಾಸ್ಥಾಯ ಮುಕ್ತ ಪುಷ್ಪ ವಿರಾಜಿತಂ. ಆ ಮಹಾಕಪಿಯು ಮುತ್ತುಗಳಿಂದಲೂ ಪುಷ್ಪಗಳಿಂದಲೂ ಅಲಂಕರಿಸಲ್ಪಟ್ಟು ರಾರಾಜಿಸುತ್ತಿದ್ದ ರಾಜಮಾರ್ಗವನ್ನು ಅನುಸರಿಸಿ ರಮ್ಯವಾದ ಲಂಕಾಪಟ್ಟಣಕ್ಕೆ ಅಭಿಮುಖವಾಗಿ ಪಯಣಿಸುತ್ತಿದ್ದನು.
ತತಸ್ತು ತಾಂ ಪುರೀಂ ಲಂಕಾಂ ರಮ್ಯಾಮಭಿಯಯೌ ಕಪಿಃ ಹಸಿತೋತ್ಕೃಷ್ಟ ನಿನದೈಸ್ತೂರ್ಯಘೋಷ ಪುರಸ್ಸರೈಃ ವಜ್ರಾಂಕುಶನಿಕಾಶೈಶ್ಚ ವಜ್ರಜಾಲ ವಿಭೂಷಿತೈಃ ಗೃಹಮುಖ್ಯೇ ಪುರೀ ರಮ್ಯಾ ಬಭಾಸೆ ಗೌರಿವಾಂಬುದೈಃ ಪ್ರಜಜ್ವಾಲ ತದಾ ಲಂಕಾ ರಕ್ಷೋ ಗಣಗೃಹೈಃ ಶುಭೈಃ ಸೀತಾಭ್ರಸದೃಶೈಶ್ಛತ್ರೈಃ ಪದ್ಮಸ್ವಸ್ತಿಕ ಸಂಸ್ಥಿತೈಃ. ಅಲ್ಲಿಯ ಗ್ರಹಗಳು ಉತ್ಕೃಷ್ಟವಾದ ನಗು ಅಟ್ಟಹಾಸಗಳಿಂದಲೂ ಮಂಗಳವಾದ್ಯ ಘೋಷಗಳಿಂದಲೂ ನಿನಾದಿತವಾಗಿದ್ದವು. ಆ ಸೌಧಗಳು ಐರಾವತದಂತೆ ಬೆಳ್ಳಗಿದ್ದು ಉನ್ನತವಾಗಿದ್ದವು. ಅವುಗಳ ಕಿಟಕಿಗಳು ವಜ್ರ ಖಚಿತ ಓಲೆಗಳಿಂದ ಬಲೆಗಳಿಂದ ಕೂಡಿದ್ದು ಅತ್ಯಂತ ಶೋಭಾಯಮಾನವಾಗಿ ಕಾಣುತ್ತಿದ್ದವು. ಇಂತಹ ಸುಂದರ ಸೌಧಗಳಿಂದ ಲಂಕಾಪಟ್ಟಣವು ರಾರಾಜಿಸುತ್ತಿತ್ತು. ಆ ಸಮಯದಲ್ಲಿ ಲಂಕಾಪಟ್ಟಣವು ಬಿಳಿಯ ಮೋಡಕ್ಕೆ ಸದೃಶವಾಗಿದ್ದು ಶುಭಪ್ರದವಾಗಿದ್ದ ಪದ್ಮ, ಸ್ವಸ್ತಿಕ ಮತ್ತು ವರ್ಧಮಾನಗಳೆಂಬ ಆಕೃತಿಗಳಿಂದ ಕೂಡಿದ್ದ ಸರ್ವತ್ರ ಶೃಂಗರಿಸಿದ್ದ ರಾಕ್ಷಸರ ಮನೆಗಳಿಂದ ಜ್ವಲಿಸುತ್ತಿತ್ತು. ಇಲ್ಲಿ ಪದ್ಮ, ಸ್ವಸ್ತಿಕ, ವರ್ಧಮಾನಗಳೆಂದು ಹೇಳಿರುವುದು ವರಾಹಮಿಹಿರ ಸಂಹಿತಾ ಪ್ರಕಾರ ಆಯಾ ಮನೆಗಳ ಲಕ್ಷಣವೆಂದು ಹೇಳುತ್ತಾರೆ. ಸಾಮಾನ್ಯವಾಗಿ ಈಗಿನ ಕಾಲದಲ್ಲಿ ಎಲ್ಲರಿಗೂ ಮನೆಯ ವಾಸ್ತುವಿನ ಬಗ್ಗೆ ಅಪಾರವಾದ ಕುತೂಹಲವಿರುವುದರಿಂದ ಹಂಚಿಕೊಳ್ಳುತ್ತಿದ್ದೇನೆ. ಯಾವ ಮನೆಗೆ ನಾಲ್ಕು ಪ್ರಾಂಗಣಗಳು ಹಾಗೂ ನಾಲ್ಕು ಬಾಗಿಲುಗಳು ಇರುವವೋ ಅಂತಹ ಮನೆಗೆ ಸರ್ವತೋಭದ್ರ ಮನೆಯೆಂದು ಹೇಳುತ್ತಾರೆ. ಸಾಮಾನ್ಯವಾಗಿ ಈಗಿನ ಕಾಲದಲ್ಲಿ ಅದರಲ್ಲೂ ನಗರ ಪ್ರದೇಶದಲ್ಲಿ ಅಂತಹ ಮನೆಗಳನ್ನು ಕಟ್ಟುವುದು ಬಹಳ ಕಷ್ಟ. ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ, ವಿಶೇಷವಾಗಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಾಗಲಿ ಅಥವಾ ಮಲೆನಾಡಿನ ಪ್ರದೇಶಗಳಲ್ಲಿ ಹೋದಾಗ ನಾಲ್ಕೂ ಕಡೆಗೂ ಬಾಗಿಲುಗಳನ್ನು ಹೊಂದಿರುವಂತಹ ನಾಲ್ಕು ಚೌಕಿ ಮನೆ ಎಂದು ಕರೆಯುತ್ತಾರೆ. ಅಂತಹ ಮನೆಗಳನ್ನು ನಾವು ಅಂದರೆ ಮಧ್ಯದಲ್ಲಿ ಅಂಗಳವಿದ್ದು ಸುತ್ತಲೂ ಮನೆ ಇರುವಂತಹ ಮನೆಗಳು, ಅಂತಹ ಸರ್ವತೋಭದ್ರ ಮನೆಗಳನ್ನು ಕಾಣಬಹುದು. ವಿಶೇಷವಾಗಿ ಇತರ ಪದ್ಮ, ಸ್ವಸ್ತಿಕ ಎಂದು ಹೇಳುವುದು ಯಾವ ಮನೆಗೆ ಪಶ್ಚಿಮದಲ್ಲಿ ಬಾಗಿಲು ಇಲ್ಲದಿರುವುದೋ ಅಂತಹ ಮನೆಗೆ ನಂದ್ಯಾವರ್ತ ಎಂದು ಹೇಳುತ್ತಾರೆ. ಯಾವ ಮನೆಗೆ ದಕ್ಷಿಣದಲ್ಲಿ ಬಾಗಿಲು ಇಲ್ಲದಿರುವುದೋ ಅಂತಹ ಮನೆಗೆ ವರ್ಧಮಾನವೆಂದು ಹೇಳುತ್ತಾರೆ. ಈ ರೀತಿ ಪಶ್ಚಿಮಕ್ಕಾಗಲಿ ದಕ್ಷಿಣಕ್ಕಾಗಲಿ ಬಾಗಿಲು ಇಲ್ಲದಿರುವಂತಹ ಮನೆಗಳು ಧನಪ್ರದವಾಗಿದೆ. ಅಂದರೆ ಬೇರೆಯಾದಂತಹ ಉತ್ತರ ಮತ್ತು ಪೂರ್ವ ದಿಕ್ಕಿಗೆ ಬಾಗಿಲನ್ನು ಇಡಬಹುದು. ಯಾವ ಮನೆಗೆ ಪೂರ್ವ ದಿಕ್ಕಿಗೆ ಬಾಗಿಲು ಇಲ್ಲದಿರುವುದಕ್ಕೆ ಅಂತಹ ಮನೆ, ಯಾವ ಮನೆಯ ಬಾಗಿಲು ಪೂರ್ವ ದಿಕ್ಕಿಗೆ ಇರುವುದಿಲ್ಲವೋ ಅಂತಹ ಮನೆಯನ್ನು ಸ್ವಸ್ತಿಕವೆಂದು ಹೇಳುತ್ತಾರೆ. ಇಂತಹ ಮನೆಯಲ್ಲಿರುವುದರಿಂದ ಪುತ್ರಾಭಿವೃದ್ಧಿಯು ಧನಾಭಿವೃದ್ಧಿಯು ಆಗುವುದು. ಆದ್ದರಿಂದ ಅವರವರ ಅವಶ್ಯಕತೆಗಳಿಗೆ ತಕ್ಕಂತೆ ಮನೆಗಳನ್ನು ನಿರ್ಮಿಸಿಕೊಳ್ಳುತ್ತಿದ್ದರು. ಇಲ್ಲಿ ಪುತ್ರಾಭಿವೃದ್ಧಿ ಎಂದರೆ ಅವರಿಗೆ ಮಕ್ಕಳಾಗಬೇಕಂತಲ್ಲ, ಪೂರ್ವ ಅಂದ್ರೆ ಮಕ್ಕಳ ಮಕ್ಕಳಿಗೆ ಈ ರೀತಿ ತಮ್ಮ ವಂಶವು ನಿರಂತರವಾಗಿ ಬೆಳೆಯುತ್ತಾ ಹೋಗಲಿ ಎನ್ನುವ ಕಾರಣದಿಂದಾಗಿ ಹಿಂದಿನ ಕಾಲದಲ್ಲಿ ಪೂರ್ವ ದಿಕ್ಕಿಗೆ ಬಾಗಿಲನ್ನು ಇಡುತ್ತಿರಲಿಲ್ಲ, ವಿಶೇಷವಾಗಿ ಉತ್ತರ ದಿಕ್ಕಿಗೆ ಬಾಗಿಲನ್ನು ಇಡುತ್ತಿದ್ದರು. ಆದರೆ ನಗರ ಪ್ರದೇಶಗಳಲ್ಲಿ ಎಲ್ಲ ಕಡೆಯೂ ಆ ಕಾರಣದಿಂದಾಗಿ ಮನೆಯನ್ನೇ ಒಡೆದು ಬೇರೆ ರೀತಿಯಾಗಿ ನಿರ್ಮಿಸುವುದು ಸಾಧ್ಯವಿಲ್ಲ. ಇಲ್ಲಿ ಹೇಳಿರುವ ಲಕ್ಷಣಗಳನ್ನಷ್ಟೇ ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ವರ್ಧಮಾನ ಗೃಹಶ್ಚಾಪಿ ಸರ್ವತಃ ಸುವಿಭೂಷಿತೈಃ ತಾಂ ಚಿತ್ರಮಾಲ್ಯಾಭರಣಾಂ ಕಪಿರಾಜಹಿತಂಕರಃ. ಕಪಿರಾಜನಾದ ಸುಗ್ರೀವನಿಗೆ ಸಚಿವನಾದ ಸ್ವಾಮಿ ಕಾರ್ಯ ಸಾಧಕ ದಕ್ಷನಾದ ಹನುಮಂತನು ಶ್ರೀ ರಾಘವನ ಕಾರ್ಯಾರ್ಥವಾಗಿ ಸಂಚರಿಸುತ್ತಾ ವಿಚಿತ್ರ ಮಾಲೆಗಳಿಂದಲೂ ಆಭರಣಗಳಿಂದಲೂ ಸಮಲಂಕೃತವಾಗಿದ್ದ ಲಂಕೆಯನ್ನು ನೋಡಿ ಆನಂದಿಸಿದನು. ರಾಘವಾರ್ಥಂ ಚರನ್ ಶ್ರೀಮಾನ್ ದದರ್ಶ ಚ ನನಂದ ಚ ಭವನಾದ್ ಭವನಂ ಗಚ್ಚನ್ ದದರ್ಶ ಪವನಾತ್ಮಜಃ. ರಾಜಮಾರ್ಗದಲ್ಲಿ ನಡೆದು ಹೋಗುತ್ತಿದ್ದಾಗ ಒಂದೊಂದು ಭವನವನ್ನು ನೋಡುತ್ತಾ ಹೋಗುತ್ತಿದ್ದ ವಾಯುನಂದನನು ಪದ್ಮ, ಸ್ವಸ್ತಿಕ ಮೊದಲಾದ ಆಕಾರಗಳಿಂದಲೂ ವರ್ಣಗಳಿಂದಲೂ ಕೂಡಿದ್ದ ಭವನಗಳನ್ನು ನೋಡಿದನು. ವಿವಿಧಾಕೃತಿ ರೂಪಾಣಿ ಭವನಾನಿ ತತಸ್ತತಃ ಶುಶ್ರಾವ ಮಧುರಂ ಗೀತಂ ತ್ರಿಸ್ಥಾನಸ್ವರಭೂಷಿತಂ. ಹಾಗೆಯೇ ಹೋಗುತ್ತಿದ್ದಾಗ ಮದನ ಪರವಶರಾಗಿದ್ದ ಸ್ವರ್ಗದ ಅಪ್ಸರೆಯರಂತೆ ಇದ್ದ ಸ್ತ್ರೀಯರ ಎದೆ, ಕತ್ತು, ಶಿರಸ್ಸು ಎಂಬ ಮೂರು ಸ್ಥಾನಗಳಲ್ಲಿ ಹುಟ್ಟುವ ಮಂದ್ರ, ಮಧ್ಯಮ, ತಾರ ಸ್ವರಗಳಿಂದ ಕೂಡಿದ್ದ ಸುಮಧುರ ಸಂಗೀತ ಗೀತೆಗಳನ್ನು ಕೇಳಿದನು. ಸ್ತ್ರೀಣಾಂ ಮದ ಸಮೃದ್ಧಾನಾಂ ಗಿದಿವಿ ಚಾಪ್ಸರಸಾಮಿವ ಶುಶ್ರಾವಕಾಂಚಿ ನಿನದಂ ನೂಪುರಾಣಾಂ ಚ ನಿಸ್ವನಂ. ಹೆಚ್ಚಿನ ಸಂಪನ್ನರಾದ ರಾಕ್ಷಸರ ಭವನಗಳಲ್ಲಿ ಸ್ತ್ರೀಯರು ತೊಟ್ಟಿದ್ದ ಒಡ್ಯಾಣಗಳ ಧ್ವನಿಯನ್ನು, ಕಾಲೊಂದುಗೆಗಳ ಧ್ವನಿಯನ್ನು, ಅವರು ಮಹಡಿಯಿಂದ ಇಳಿದು ಬರುತ್ತಿದ್ದಾಗ ಆಗುವ ಕಾಲುಗಳ ಸಪ್ಪಳವನ್ನು ಹನುಮಂತನು ಕೇಳಿದನು. ಸೋಪಾನ ನಿನದಾಂಶ್ಚೈವ ಭವನೇಶು ಮಹಾತ್ಮನಾಂ ಆಸ್ಫೋಟಿತ ನಿನಾದಾಂಶ್ಚ ಕ್ವೀಲಿತಾಂಶ್ಚ ತತಸ್ತಃ. ಅಲ್ಲಲ್ಲಿ ರಾಕ್ಷಸರ ಮನೆಗಳಲ್ಲಿ ಯೋಧರು ಭುಜಗಳನ್ನು ತಟ್ಟಿಕೊಳ್ಳುತ್ತಿದ್ದ ಶಬ್ದಗಳು, ಅವರ ಸಿಂಹ ಗರ್ಜನೆಗಳು, ಕೆಲವರು ಮಾಡುತ್ತಿದ್ದ ಜಪದ ಮಂತ್ರಗಳ ಧ್ವನಿಗಳು ಮಾರುತಿಗೆ ಕೇಳಿಬಂದವು. ಶುಶ್ರಾವ ಜಪತಾಂ ತತ್ರ ಮಂತ್ರಾನ್ ರಕ್ಷೋ ಗೃಹೇಶು ವೈ ಸ್ವಾಧ್ಯಾಯ ನಿರತಾಂಶ್ಚೈವ ಯಾತು ಧಾನಾನ್ ದದರ್ಶ ಸಹ.
ಅಧ್ಯಯನದಲ್ಲಿ ನಿರತರಾದ ರಾಕ್ಷಸರನ್ನು, ರಾವಣನನ್ನೇ ಸ್ತುತಿಸುವವರನ್ನು, ಗರ್ಜಿಸುತ್ತಿರುವ ರಾಕ್ಷಸರನ್ನು ನೋಡಿದನು. ರಾವಣಸ್ತವ ಸಂಯುಕ್ತಾನ್ ಗರ್ಜತೋ ರಾಕ್ಷಸಾನಪಿ ರಾಜಮಾರ್ಗಂ ಸಮಾವೃತ್ಯ ಸ್ಥಿತಂ ರಕ್ಷೋಬಲಂ ಮಹತ್. ರಾಜಮಾರ್ಗವನ್ನು ಆವರಿಸಿ ನಿಂತಿದ್ದ ರಾಕ್ಷಸರ ಸಮೂಹಗಳನ್ನು ನೋಡುತ್ತಾ ಮಾರುತಿಯು ಮುನ್ನಡೆದನು. ಲಂಕೆಯ ಮಧ್ಯಮ ಕಕ್ಷೆಯಲ್ಲಿ ಸೇನಾ ನಿವೇಶನದಲ್ಲಿ ರಾಕ್ಷಸರಾಜನ ಅನೇಕ ಗೂಢಚಾರರನ್ನು ನೋಡಿದನು. ದದರ್ಶ ಮಧ್ಯಮೇ ಗುಲ್ಮೇ ರಾಕ್ಷಸಸ್ಯ ಚರಾನ್ ಬಹೂನ್ ದೀಕ್ಷಿತಾನ್ ಜಟಿಲಾನ್ ಮುಂಡಾನ್ ಗೋಜಿನಾಂಬರವಾಸಸಃ. ಅವರಲ್ಲಿ ಕೆಲವರು ಯಜ್ಞ ದೀಕ್ಷಿತರಾಗಿದ್ದರು, ಕೆಲವರು ಜಟೆಗಳನ್ನು ಧರಿಸಿದ್ದರು, ಕೆಲವರು ಆಯುಧಗಳ ರೂಪದಲ್ಲಿ ದರ್ಬೆಗಳನ್ನೇ ಮುಷ್ಟಿಯಲ್ಲಿ ಧರಿಸಿದ್ದರು. ಇತ್ಯಾದಿ ಶಕ್ತಿಗಳನ್ನು ಆಯುಧ ರೂಪವಾಗಿ ಸೃಷ್ಟಿಸಬಲ್ಲ ಅಗ್ನಿಕುಂಡಗಳನ್ನು ಕೆಲವರು ಆರಾಧಿಸುತ್ತಿದ್ದರು. ದರ್ಭಮುಷ್ಟಿಪ್ರಹಾರ ದರ್ಭಮುಷ್ಟಿ ಪ್ರಹರಣ ಅಗ್ನಿಕುಂಡಾಯುಧಾಂಸ್ತಥಾ ಕೂಟಮುತ್ಕರಪಾಣೀಂಶ್ಚ ದಂಡಾಯುಧಧರಾನಪಿ. ಹಾಗೆಯೇ ಮುಂದುವರಿಯುತ್ತಿದ್ದಂತೆ ಕೆಲವರು ಶೂಲಾಯುಧಗಳನ್ನು, ಕೆಲವರು ಮುದ್ಗರವನ್ನು, ಕೆಲವರು ದಂಡಾಯುಧಗಳನ್ನು ಹಿಡಿದಿದ್ದರು. ಏಕಾಕ್ಷನೇಕ ಕರ್ಣಾಂಶ್ಚ ಲಂಬೋದರಪಯೋಧರಾಂ ಕರಾಲಾನ್ ಭಗ್ನಭಕ್ತಾಂಶ್ಚ ವಿಕಟಾನ್ ವಾಮನಾಂಸ್ತಥಾ ಭಗ್ಧನ್ವಿನಃ ಪಕ್ಕಿನಶ್ಚೈವ ಶತಘ್ನೀ ಮುಸಲಾಯುಧಾಂ ಪರಿಘೋತ್ತಮಹಂ ಹಸ್ತಾಂಶ್ಚ ವಿಚಿತ್ರಕವಚೋಜ್ವಲಾಂ ನಾತಿಸ್ಥೂಲನ್ ನಾತಿಸ್ಥೂಲಾನ್ನಾತಿ ಕೃಶಾನ್ನಾತಿ ದೀರ್ಘಾತಿ ಹ್ರಸ್ವಕಾಂ ನಾತಿ ಗೌರಾನ್ನಾತಿ ಕೃಷ್ಣಾನ್ನಾತಿ ಕುಬ್ಜಾನ್ನ ವಾಮನಾನ್. ಅವರಲ್ಲಿ ಕೆಲವರಿಗೆ ಒಂದೇ ಕಣ್ಣಿತ್ತು, ಕೆಲವರಿಗೆ ಒಂದೇ ಕಿವಿಯಿತ್ತು, ಕೆಲವರು ಉದ್ದವಾದ ಹೊಟ್ಟೆಗಳನ್ನು ಸ್ತನಗಳನ್ನು ಹೊಂದಿದ್ದರು, ಕೆಲವರು ಭಯಂಕರವಾದ ಆಕಾರವುಳ್ಳವರಾಗಿದ್ದರು, ವಕ್ರಮುಖರು ಕುಟಿಲ ಮುಖರು ಅಲ್ಲಿದ್ದರು, ಕೆಲವರು ಏರುಪೇರಾದ ಅಂಗವುಳ್ಳವರು ಕುಳ್ಳವರು ಆಗಿದ್ದರು. ಹಲವಾರು ಮಂದಿ ಧನುಸ್ಸು, ಖಡ್ಗ, ಶತಘ್ನಿ, ಮುಸಲ ಇವೇ ಮುಂತಾದ ಆಯುಧಗಳನ್ನು ಧರಿಸಿದ್ದರು. ಕೆಲವರು ಉತ್ತಮವಾದ ಪರಿಘಾಯುಧಗಳನ್ನು, ಕೆಲವರು ವಿಚಿತ್ರವಾದ ಕವಚಗಳನ್ನು ಧರಿಸಿ ಪ್ರಜ್ವಲಿಸುತ್ತಿದ್ದರು. ಹೆಚ್ಚು ಸ್ಥೂಲರಲ್ಲದವರನ್ನು, ಅತ್ಯಂತ ಕೃಶರಲ್ಲದವರನ್ನು, ಹೆಚ್ಚು ಎತ್ತರವಾಗಿಲ್ಲದವರನ್ನು, ಮೋಟರಲ್ಲದವರನ್ನು, ಹೆಚ್ಚು ಬಿಳುಪಾಗಿಲ್ಲದವರನ್ನು, ಹೆಚ್ಚು ಕಪ್ಪಾಗಿಯೂ ಇಲ್ಲದವರನ್ನು, ಹೆಚ್ಚು ಕುಳ್ಳರಲ್ಲದವರನ್ನು ನೋಡಿದನು. ವಿರೂಪಾನ್ ಬಹುರೂಪಾಂಶ್ಚ ಸುರೂಪಾಂಶ್ಚ ಸುವರ್ಚಸಃ ಧ್ವಜಿನ್ ಪತಾಕಿನಶ್ಚೈವ ದದರ್ಶ ವಿವಿಧಾಯುಧಾಂ ಶಕ್ತಿವೃಕ್ಷಾಯುಧಾಂಶ್ಚ ಪಟ್ಟಿಶಾಶನಿಧಾರಿಣಃ ಕ್ಷೇಪಣೀಪಾಶಹಸ್ತಾಂಶ್ಚ ದದರ್ಶ ಸ ಮಹಾಕಪಿಃ. ವಿರೂಪರನ್ನು, ಬಹುರೂಪರನ್ನು, ಸುರೂಪರನ್ನು, ಒಳ್ಳೆಯ ತೇಜಸ್ವಿಗಳನ್ನು ಹನುಮಂತನು ಅಲ್ಲಿ ನೋಡಿದನು. ಧ್ವಜ ಪತಾಕೆಗಳನ್ನು ಕೈಗಳಲ್ಲಿ ಹಿಡಿದಿರುವವರನ್ನು, ಶಕ್ತಿ, ವೃಕ್ಷ, ಪಟ್ಟಿಶ, ವಜ್ರ, ಕಣವೆ, ಹಗ್ಗ ಮುಂತಾದ ಹಲವು ಬಗೆಯ ಆಯುಧಗಳನ್ನು ಹಿಡಿದು ನಿಂತಿದ್ದ ರಾಕ್ಷಸರನ್ನು ಮಹಾಕಪಿಯು ಅಲ್ಲಿ ನೋಡಿದನು. ಸ್ರಗ್ವಿಣಸ್ತ್ವನುಲಿಪ್ತಾಂಶ್ಚ ವರಾಭರಣಭೂಷಿತಾಂ ನಾನಾವೇಶ ಸಮಾಯುಕ್ತಾನ್ ಯಥಾ ಸ್ವೈರಗತಾನ್ ಬಹೂನ್ ತೀಕ್ಷ್ಣಶೂಲಧರಾಂಶ್ಚೈವ ವಜ್ರಿಣಶ್ಚ ಮಹಾಬಲಾಂ ಶತಸಾಹಸ್ರಮವ್ಯಗ್ರಮಾರಕ್ಷಂ ಮಧ್ಯಮಂ ಕಪಿಃ. ಸ್ವೇಚ್ಛೆಯಿಂದ ಸಂಚರಿಸುತ್ತಿದ್ದವರನ್ನು, ಮಾಲಾಧಾರಿಗಳನ್ನು, ಬಂಧವನ್ನು ಬಳಿದುಕೊಂಡಿದ್ದವರನ್ನು, ಶ್ರೇಷ್ಠವಾದ ಆಭರಣಗಳಿಂದ ಅಲಂಕೃತರಾದವರನ್ನು, ನಾನಾ ವಿಧವಾದ ವೇಷಧಾರಿಗಳನ್ನು, ತೀಕ್ಷ್ಣವಾದ ಶೂಲಗಳನ್ನು ಧರಿಸಿದ್ದವರನ್ನು, ವಜ್ರಾಯುಧಧಾರಿಗಳನ್ನು, ಮಹಾಬಲಶಾಲಿಗಳನ್ನು ಹನುಮಂತನು ಅಲ್ಲಿ ನೋಡಿದನು. ರಕ್ಷೋಧಿಪತಿ ನಿರ್ದಿಷ್ಟಂ ದದರ್ಶಾಂತಃ ಪುರಾಗ್ರತಃ ಸತದಾ ತದ್ಗೃಹಂ ದೃಷ್ಟ್ವಾ ಮಹಾಹಾಟಕತೋರಣಂ ರಾಕ್ಷಸೇಂದ್ರಸ್ಯ ವಿಖ್ಯಾತಮದ್ರಿಮೂರ್ಧ್ನಿ ಪ್ರತಿಷ್ಠಿತಂ ಪುಂಡರೀಕಾವಸಂತಾಭಿಃ ಪರಿಖಾಭಿಃ ಸಮಾವೃತಂ. ನಗರ ರಕ್ಷಣೆಯಲ್ಲಿಯೇ ಏಕಾಗ್ರತೆಯಿಂದ ನಿರತರಾಗಿದ್ದ ರಾಕ್ಷಸಾಧಿಪತಿಯಾದ ರಾವಣನಿಂದ ಆಜ್ಞಪ್ತರಾದ ಲಕ್ಷ ಮಂದಿ ರಾಕ್ಷಸರನ್ನು ಅಂತಃಪುರದ ಮುಂಭಾಗದಲ್ಲಿದ್ದವರನ್ನು ಅವನು ನೋಡಿದನು. ಅನಂತರ ಹನುಮಂತನು ರಾಕ್ಷಸೇಂದ್ರನಾದ ರಾವಣನ ಸುವಿಖ್ಯಾತವಾದ ಪರ್ವತದ ಅಗ್ರಭಾಗದಲ್ಲಿದ್ದ ಭವ್ಯವಾದ ಅರಮನೆಯನ್ನು ನೋಡಿದನು. ಆ ಅರಮನೆಗೆ ಸುವರ್ಣಮಯವಾದ ಸಿಂಹದ್ವಾರವಿತ್ತು. ಬಿಳಿಯ ಕಮಲಗಳಿಂದ ವಿಭೂಷಿತವಾಗಿದ್ದ ಕಂದಕಗಳಿಂದ ಅದು ಸುತ್ತುವರಿಯಲ್ಪಟ್ಟಿತ್ತು. ಸುತ್ತಲೂ ಪ್ರಾಕಾರಗಳಿದ್ದವು. ಸ್ವರ್ಗ ಸದೃಶವಾಗಿದ್ದ ಆ ರಾಜಭವನವು ದಿವ್ಯನಾದದಿಂದ ನಿನಾದಿತವಾಗಿತ್ತು. ಪ್ರಾಕಾರಾವೃತಮತ್ಯಂತಂ ದದರ್ಶ ಸ ಮಹಾಕಪಿಃ ತ್ರಿವಿಷ್ಟಪನಿಭಂ ದಿವ್ಯಂ ದಿವ್ಯನಾದ ವಿನಾದಿತಂ ವಾಜಿಹೇಷಿತ ಸಂಘುಷ್ಟಂ ನಾದಿತಂ ಭೂಷಣೈಸ್ತಥಾ ರಥೈರ್ಯಾನೈರ್ವಿಮಾನೈಶ್ಚ ತಥಾ ಗಜಹಯೈಃ ಶುಭೈಃ ವಾರಣೈಶ್ಚ ಚತುರ್ದಂತೈಃ ಶ್ವೇತಾಭ್ರನಿಚಯೋಪಮೈಃ ಭೂಷಿತಂ ರುಚಿರದ್ವಾರಂ ಮೃಗಪಕ್ಷಿಭಿಃ ರಕ್ಷಿತಂ ಸುಮಹಾವೀರ್ಯೈರ್ಯಾತು ಧಾನ್ಯೈ ಸಹಸ್ರಶಃ ರಾಕ್ಷಸಾಧಿಪತೇರ್ಗುಪ್ತಮಾವಿವೇಶ ಗೃಹಂ ಕಪಿಃ. ಅಲ್ಲಿ ಕುದುರೆಗಳ ಹೇಷಾರವವು ಕೇಳಿಬರುತ್ತಿತ್ತು. ಅದ್ಭುತವಾದ ಕುದುರೆಗಳು, ರಥಗಳು, ಯಾನಗಳು, ವಿಮಾನಗಳು, ಶುಭ ಲಕ್ಷಣದಿಂದ ಕೂಡಿದ ಆನೆ ಕುದುರೆಗಳು, ಬಿಳಿಯ ಮೋಡಗಳ ರಾಶಿಯಂತೆ ಕಾಣುತ್ತಿದ್ದ ನಾಲ್ಕು ದಂತಗಳುಳ್ಳ ಮದಿಸಿದ ಆನೆಗಳು, ಮೃಗ ಪಕ್ಷಿಗಳು ಆ ಅರಮನೆಯಲ್ಲಿದ್ದವು. ಅರಮನೆಗೆ ಸುಂದರವಾದ ಮಹಾದ್ವಾರವಿತ್ತು. ಮಹಾಪರಾಕ್ರಮಿಗಳಾದ ಸಾವಿರಾರು ರಾಕ್ಷಸರು ಆ ದಿವ್ಯ ಭವನವನ್ನು ಎಲ್ಲ ಕಾಲಗಳಲ್ಲಿಯೂ ರಕ್ಷಿಸುತ್ತಿದ್ದರು. ಅಂತಹ ಅತಿಗೋಪ್ಯವಾದ ರಾಕ್ಷಸೇಶ್ವರ ರಾವಣನ ಅರಮನೆಯನ್ನು ಹನುಮಂತನು ಪ್ರವೇಶಿಸಿದನು. ಸಹೇಮಜಾಂಬೂನದ ಚಕ್ರವಾಲಂ ಮಹಾರ್ಘಮುಕ್ತಾಮಣಿಭೂಷಿತಾಂತಂ ಪರಾರ್ಧ್ಯಕಾಲಾಗರುಚಂದನಾಕ್ಷಂ ಸರಾವಣಾಂತಃಪುರಮಾವಿವೇಶ. ರಾವಣನ ಅಂತಃಪುರವು ಕಾಂಚನದಿಂದ ನಿರ್ಮಿತವಾದ ಪ್ರಾಕಾರದಿಂದ ಕೂಡಿದ್ದಿತು. ಒಳಭಾಗವು ಅನರ್ಘ್ಯವಾದ ಮುತ್ತಿನ ಮಣಿಗಳಿಂದ ಸಮಲಂಕೃತವಾಗಿತ್ತು. ಶ್ರೇಷ್ಠವಾದ ಕಾಲ ಅಗರು ಚಂದನ ಧೂಪಗಳಿಂದ ಧೂಪಿತವಾಗಿತ್ತು. ಅಂತಹ ಪರಮಾದ್ಭುತವಾದ ಕಾಂತಿಯಿಂದ ಕೂಡಿದ್ದ ಅಂತಃಪುರವನ್ನು ಆ ಕಪಿವರನು ಪ್ರವೇಶಿಸಿದನು. ಇತ್ಯಾರ್ಷೇ ಶ್ರೀಮದ್ ರಾಮಾಯಣೇ ವಾಲ್ಮೀಕಿಯೇ ಆದಿಕಾವ್ಯೇ ಸುಂದರಕಾಂಡೇ ಚತುರ್ಥ ಸರ್ಗಃ. ಮಹರ್ಷಿ ವಾಲ್ಮೀಕಿ ವಿರಚಿತ ಆದಿಕಾವ್ಯವಾದ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ ನಾಲ್ಕನೆಯ ಸರ್ಗವು ಇಲ್ಲಿಗೆ ಮುಗಿಯಿತು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.